ಕನ್ನಡದ ಸಹೋದರ ಹಾಗೂ ಸಹೋದರಿಯರಿಗೆ ಮೊದಲು ಧನ್ಯವಾದಗಳನ್ನ ಸಲ್ಲಿಸ್ತಾ, ಇವತ್ತು ಕನ್ನಡಿಗರ ಈ ಹಕ್ಕೊತ್ತಾಯ ಕಾರ್ಯಕ್ರಮವನ್ನು ಮಾಡಿದಂಥ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ, ಅದರ ಮುಖಂಡರಂತ ರವಿ ಕೃಷ್ಣಾರೆಡ್ಡಿಯವರು ಮತ್ತು ಅವರಿಗೆ ಕೈ ಜೋಡಿದಂಥ ಎಲ್ಲ ಸೇನಾನಿಗಳಿಗೆ ಮನಸಾರೆ ಹೃದಯಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಯಾಕಂದರೆ ಆವೇಶಗಳಿಂದ, ಪ್ರಚೋದನೆಯಿಂದ ಕೆಲಸಗಳಾಗಲ್ಲ ಅನ್ನೋದು ನನ್ನ ಭಾವನೆ. ಕರ್ನಾಟಕಕ್ಕೆ ಸಮಸ್ಯೆಗಳ ಬಗ್ಗೆ, ಹಕ್ಕೊತ್ತಾಯದ ಬಗ್ಗೆ ಹಾಕಿದ್ದೀರ ಪಟ್ಟಿ ಇನ್ನೂ ಜಾಸ್ತಿ ಇದೆ. ಕರ್ನಾಟಕದ ಮೂಲೆಗಳಲ್ಲಿ ಮನುಷ್ಯನಿಗೆ ಹೇಳ್ತಾರಲ್ಲ, ಯಾವ್ದಾವ್ದು ಕೆಟ್ಟ ಕಾಯಿಲೆಗಳು, ಕ್ಯಾನ್ಸರು, ಅದು ಇದು ಅಂತ, ಹಂಗೆ ಕನ್ನಡಿಗರ ಸಮಸ್ಯೆಗಳು ರಾಜ್ಯದಲ್ಲಿ ಹಬ್ಬಿಟ್ಟಿದೆ. ಇದನ್ನ ಬಗೆಹರಿಸ್ಬೇಕಂದ್ರೆ ಭಸ್ಮಾಸುರನ ನಾಶ ಮಾಡ್ಬೇಕು ನಾವು, ಯಾವುದೋ ಸಾಮಾನ್ಯರನ್ನಲ್ಲ. ಭಸ್ಮಾಸುರನ ನಾಶ ಮಾಡಬೇಕು ಅಂದ್ರೆ ನಾವೆಷ್ಟು ಬಲಿಷ್ಠ ಆಗ್ಬೇಕು ಅಂತ ಯೋಚನೆ ಮಾಡಿ. ಕರ್ನಾಟಕದ ಸಮಸ್ಯೆಗಳು ಗಡಿ, ನೆಲ, ಜಲ, ಭಾಷೆ, ಸಂಸ್ಕೃತಿ, ಸಂಸ್ಕಾರ, ಉದ್ಯೋಗ, ರೈತ. ಮೊನ್ನೆ ರೈತರ ಕಬ್ಬಿನ ಹೋರಾಟ ಆಯ್ತು, ದೊಡ್ಡ ಮಟ್ಟದಲ್ಲಿ ನಡೀತಿದ್ರು. ಬೆಂಗಳೂರಲ್ಲಿ ಅದು ಕೂಗು ಕಾಣಿಸ್ತಾ ಇರ್ಲಿಲ್ಲ. ಎಲ್ಲ ನಾವೊಂಚೂರು ಬೆಂಬಲ ಇದೀವಿ ಅಂತ ರಸ್ತೆನೆ ಕಬ್ಬು ಚೆಲ್ಬಿಟ್ಟು ಮಾಡಿದ್ವಿ. ಇದಕ್ಕೆಲ್ಲ ಮುಖ್ಯ ಏನಂದ್ರೆ, ತಾವು ಅನ್ಕೊಂಡಿರ್ಬೋದು ಕನ್ನಡ ಕರ್ನಾಟಕದ ಅಭ್ಯುದಯಕ್ಕೆ ರಾಜಕಾರಣಿಗಳು ಮಾಡಿದ್ರು ಅಂತ. ಇತಿಹಾಸ ತಗೊಂಬನ್ನಿ, ಪ್ರತಿಯೊಂದು ಕಾಲದಲ್ಲೂ ಕರ್ನಾಟಕದ ಅನ್ಯಾಯಕ್ಕೆ ಧ್ವನಿ ಎತ್ತಿರೋದು ಈ ರೀತಿಯ ಕನ್ನಡ ಪರ ಹೋರಾಟಗಾರರೇ, ರೈತರೇ. ಪ್ರತಿಯೊಬ್ಬರು ಎತ್ತಿದ ಮೇಲೆ ರಾಜಕಾರಣಿಗಳ ಮೈ ಸ್ವಲ್ಪ ಕಾಯಿಲೆ ವಾಸಿ ಆಗತ್ತೆ. ಅದಕ್ಕೆ ರಾಜಕಾರಣಿಗಳಂದ್ರೆ ಎಲ್ಲರೂ ಅವರೊಂಥರ ಕುಷ್ಠರೋಗ ಪೀಡಿತರು, ಅವ್ರಿಗೆ ಸ್ಪರ್ಶ ಜ್ಞಾನ ಇರೋದಿಲ್ಲ. ಸ್ಪರ್ಶ ಜ್ಞಾನ, ನಾನು ಭಾಷಣ ಪ್ರಾರಂಭ ಮಾಡ್ಬೇಕಂದ್ರೆ ಮೊದಲು ನಾನು ಅದೇ ಹೇಳಿದೆ, ಮೊದಲು ನಾವು ಧಿಕ್ಕಾರ ಹೇಳಿ ಮಾಡೋಣ ಅಂತ. ಏನು ನೀವು ಹದಿನೈದನೇ ತಾರೀಕು ಈ ಹೋರಾಟದ ವ್ಯವಸ್ಥೆಯನ್ನ ತಪ್ಪಿಸಿದಂತ ವ್ಯವಸ್ಥೆಗೆ ನಮ್ಮ ಧಿಕ್ಕಾರ, ಈ ಒಂದು ವ್ಯವಸ್ಥೆಗೆ ನಮ್ಮ ಧಿಕ್ಕಾರ, ಈ ಭ್ರಷ್ಟಾಚಾರದ ವ್ಯವಸ್ಥೆಗೆ, ಬಲಾಢ್ಯರಿಗೆ ರಕ್ಷಣೆ, ಬಡವರಿಗೆ ಶಿಕ್ಷೆ ಅನ್ನೋ ವ್ಯವಸ್ಥೆಗೆ ಇದನ್ನು ಮೊದಲು ಹೇಳ್ಬೇಕು. ಪೊಲೀಸರು ಅರ್ಥ ಮಾಡ್ಕೋಬೇಕು. ನಾಳೆ ನಿಮ್ ಜಾಗದಲ್ಲಿ ಯಾರೋ ಒಬ್ಬ ಬಿಹಾರಿನೋ ರಾಜಸ್ಥಾನಿನೋ, ಬರೀ I P S ಅಧಿಕಾರಿಗಳಿದ್ದಾರೆ, ಉತ್ತರ ಭಾರತದವರು, ಯು ಪಿ ಅವರು, ಎಂ ಪಿ ಅವರು, ಬಿಹಾರಿಗಳು. ನಾಳೆ ನಿಮ್ಮ ಜಾಗದಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್, ಪೊಲೀಸು, ಪ್ಯಾದೆ, ನಿಮ್ಮ ಮಕ್ಕಳಿಗೆ ಕೆಲಸ ಇರಲ್ಲ ರೀ. ನಿಮ್ಮ ಮಕ್ಕಳು ಅವ್ರ ಮುಂದೆ ಕೈ ಕಟ್ಕೊಂಡು ಕುತ್ಕೋಬೇಕಾಗತ್ತೆ. ಯೋಚನೆ ಮಾಡಿ, ಈ ಹೋರಾಟ ನಿಮ್ಮ ಹೋರಾಟ. ನಿಮ್ಮ ಚಡ್ಡಿಯಿಂದ ಪ್ಯಾಂಟ್ ಅನ್ನ ತರಿಸಿದ್ದು ಈ ಕನ್ನಡ ಪರ ಹೋರಾಟಗಾರರು. ಸೊಳ್ಳೆ ಬರುತ್ತೆ ಚಡ್ಡಿ ಒಳಗೆ ಅವ್ರಿಗೆ ಪ್ಯಾಂಟ್ ಕೊಡಿಸಿ ಅಂತ ಹೇಳಿದ್ದು ಕನ್ನಡ ಪರ ಹೋರಾಟಗಾರರು. ಅದರಿಂದ ನಿಮ್ಗೆ ಪ್ಯಾಂಟ್ಗಳು ಬಂದಿದೆ ಅನ್ನೋದು ಹೋರಾಟಗಾರ ಭಾವನೆ ಅರ್ಥ ಮಾಡ್ಕೊಳ್ಳಿ.
ಕನ್ನಡದ ಸಮಸ್ಯೆಗಳು ಸ್ನೇಹಿತರೆ, ಜಾಣಗೆರೆಯವರು ಮಾತಾಡ್ತಾ ಮಾತಾಡ್ತಾ ಮಾರ್ಮಿಕವಾಗಿ ಹೇಳಿದ್ರು, ಶಿಕ್ಷಣದಲ್ಲಿ ಕನ್ನಡವನ್ನ ಕೊಂದಾಕಿದ್ದೀವಿ. ಎಷ್ಟು ಮಕ್ಕಳಿಗೆ ನಾವು ಕನ್ನಡದ ಶಿಕ್ಷಣ ಕೊಡ್ತಿದೀವ? ಅಪ್ಪ ಹಾಕಿದ ಆಲದ ಮರ ಅಂತ ಮಕ್ಕಳನ್ನ ನಾವು ನೇಣಾಕಕ್ಕಾಗತ್ತಾ? ಚಿನ್ನದ ಸೂಜಿ ಅಂದ್ಬಿಟ್ಟು ಮಕ್ಕಳನ್ನ ಕಣ್ಚುಚ್ಚಕ್ಕಾಗತ್ತಾ? ಇವತ್ತಿನ ವ್ಯವಸ್ಥೆಯಲ್ಲಿ ಕನ್ನಡದ ಶಾಲೆಗಳನ್ನ ಸರ್ವನಾಶ ಮಾಡಿದ್ದಾರೆ. ಎಲ್ಲ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಉಟ್ಕೊಂಡ್ಬಿಟ್ಟವೆ, ಎಲ್ಲೆಲ್ಲಿ ಬೇಕೋ ಅಲ್ಲಲ್ಲಿ ಉಟ್ಕೊಂಡ್ಬಿಟ್ಟಿವೆ. ಇವತ್ತು ನಮ್ಮ ಮಕ್ಕಳನ್ನ ಅನಿವಾರ್ಯವಾಗಿ ಆಂಗ್ಲ ಭಾಷೆಯನ್ನ ಕಲಿಸ್ಬೇಕು. ಕನ್ನಡವನ್ನ ನಾವು ಕರುಳಿನ ಭಾಷೆ ಮಾಡಿಲ್ಲ, ಕೇವಲ ಕೊರಳಿನ ಭಾಷೆ ಮಾಡಿದ್ದೀವಿ. ಕನ್ನಡ ಅನ್ನೋದು ಬರೀ ಕೊರಳಲ್ಲಿದೆ, ಅದೇ ಯಾವತ್ತು ಈಚೆ ಬರುತ್ತೋ ಗೊತ್ತಿಲ್ಲ. ಅನ್ನೋದು ಭಾಷೆ ಆಗಿದ್ದೇನ್ರಿ ಕನ್ನಡ ಇವತ್ತು? ಪ್ರಾಮಾಣಿಕವಾಗಿ ಹೇಳಿ, ನಿಮ್ಮ ಮಕ್ಕಳಿಗೆ ಆ ಚಪ್ಪಲಿ ನನ್ನ ಮಗ ಆಗಿರ್ಲ, ಕಟ್ಟ ಕಡೆಯ ಮನುಷ್ಯ ಆಗಿರ್ಲು, ನನ್ನ ಮಗ ಇಂಗ್ಲಿಷೇ ಓದ್ಬೇಕು ಅನ್ನೋ ಭ್ರಮೆಯಲ್ಲಿದ್ದಾನೆ ಇವತ್ತು. ಈ ವ್ಯವಸ್ಥೆ ಮಾಡ್ಬೇಕಾದ್ರೆ ಕನ್ನಡವನ್ನ ಅನ್ನದ ಭಾಷೆ ಮಾಡ್ಬೇಕು. ಹೇಗ್ ಮಾಡಕ್ಕಾಗತ್ತೆ ಕನ್ನಡದ ಅನ್ನ ಭಾಷೆ? ರಾಜಕೀಯ ಇಚ್ಛಾಶಕ್ತಿ ಬೇಕು. ರಾಜಕೀಯ ಇಚ್ಛಾಶಕ್ತಿ ಈ ಪ್ರಾದೇಶಿಕ ಭಾಷೆಗಳಿಂದ ರಾಷ್ಟ್ರೀಯ ಪಕ್ಷ ಬರಲಿ, ನಮ್ಗೆ ಯಾರು ಬರೋದ್ ಬೇಕಾಗಿಲ್ಲ ರೀ. ಕೆರೆ ಮೇಲೆ ಯಾವನೂ ಕೋಪ ಮಾಡ್ಕೊಳಕ್ ಆಗಲ್ಲ. ಕೆರೆ ಮೇಲೆ ಒಂದ್ ದಿವಸ ನಾವು ಕೆರೆ ಹತ್ರ ಹೋಗ್ದಲೇ ಇರ್ಬೋದು, ಎರಡು ದಿವಸ ಹೋಗ್ದಲೇ ಇರ್ಬೋದು, ಮೂರು ದಿವಸ ನಮ್ಮ ಮೈ ನಮ್ಗೆ ನಾರಕ್ ಶುರು ಆಗತ್ತೆ. ಆಮೇಲೆ ಜನಗಳೇ ನಮ್ಮ ಹತ್ರ ಬರಲ್ಲ, ಇವನ ಹತ್ರ ವಾಸನೆ ಅನ್ಬಿಟ್ಟು. ಆಗ ಏನ್ ಮಾಡ್ತೀವಿ ಹೇಳಿ, ಕದ್ದಾದ್ರೂ ರಾತ್ರಿ ಹೊತ್ತು ಕೆರೆ ತಕ ಹೋಗಿ ಮೈ ತೊಳ್ಕೊಂಡ್ ಬರ್ತೀವಿ. ಹಂಗೆ ಒಳ್ಳೆ ಸಂಘಟನೆ ಮೇಲೆ ಯಾರು ಕೋಪ ಮಾಡ್ಕೊಳಕ್ ಆಗಲ್ಲ. ಆಗತ್ತಾ? ಎಷ್ಟೆಷ್ಟು ಮಾಡಿದ್ದಾರೆ ರವಿಕೃಷ್ಣ ರೆಡ್ಡಿ. ನಾನು ಅವ್ರ ಜೊತೆಲೆ ಹೋರಾಟ ಮಾಡಿದ್ರು. ನಮ್ದು ಭೂ ಕಬಳಿಕೆ ಹೋರಾಟಗಳು ಮಾಡಿದ್ರು. ನಲವತ್ತೆರಡು ದಿವಸ ಟೌನ್ ಹಾಲ್ ಮುಂದೆ ಟೆಂಟ್ ಹಾಕಿ ಕುಂತಿದ್ವಿ. ನಲವತ್ತೆರಡು ದಿವಸ ಆ ಹೋರಾಟ ಒಂದು ಮಟ್ಟಕ್ಕೆ ಯಶಸ್ಸಾಯ್ತು. ದೊರಸ್ವಾಮಿ ಅಂತ ನಮ್ಮ ಸಾಕ್ಷಿ ಪ್ರಜ್ಞೆ ಅವರಿದ್ರು. ಎಲ್ಲ ಒಂದ್ ಕಡೆ ಮಾರ್ಗದರ್ಶನ ತುಂಬಾ ಚೆನ್ನಾಗಿ ಕೊಡೋರು. ಕರ್ನಾಟಕದ ಸಮಸ್ಯೆಗಳಿಗೆ ಯಾವುದೇ ಆಗಲಿ, ಈ ನಾಡನ್ನ ಲೂಟಿ ಹೊಳಿತಿರೋರು ಯಾರು? ಈ ರಾಜ್ಯದ ಗಣಿ ಲೂಟಿ ಮಾಡಿದವ್ರು ಯಾರು? ಅಧಿಕಾರದಲ್ಲಿ ಕುಂತ್ಕೊಂಡು ಮುಖ್ಯಮಂತ್ರಿಗಳ ಮುಖ್ಯ ಉಪಮುಖ್ಯಮಂತ್ರಿಗಳಾದವರು. ಈ ರಾಜ್ಯದ ಇಡೀ ಬಳ್ಳಾರಿನ ರಿಪಬ್ಲಿಕ್ ಮಾಡಿ, ಇಡೀ ಬಳ್ಳಾರಿನ ಧ್ವಂಸ ಲೂಟಿ ಮಾಡಿ, ಅದನ್ನೆಲ್ಲವನ್ನು ನಾಶ ಮಾಡಿ ವಿಧಾನಸೌಧ ಕುಂತವ್ರು ಯಾರು? ಜೈಲ ಇತ್ಕೊಂಡು ಗೆಲ್ಲ ವ್ಯವಸ್ಥೆನ ತಂದವ್ರು ಯಾರು? ಜೈಲ್ಗೆ ಹೋದ ಮುಖ್ಯಮಂತ್ರಿಗಳೆಲ್ಲರೂ ನಿಮ್ಗೆ ಕಾಣ್ಬೇಕಾದ್ರೆ ಕರ್ನಾಟಕದಲ್ಲೂ ಅದರ ಛಾಪಿದೆ. ಇಷ್ಟು ಭ್ರಷ್ಟ ವ್ಯವಸ್ಥೆಯಲ್ಲಿ ಬದಲಾವಣೆ ಆಗ್ಬೇಕಾಗಿರೋದು ಅವರಲ್ಲ, ಜನಗಳು ನಾವು. ಅವನು ಕೊಡೋ ಒಂದು ಹೆಂಡ ಹೆಂಡಕ್ಕೋ, ಯಾವುದೋ ಒಂದು ಸೀರೆಗೋ, ಯಾವುದೋ ಒಂದು ಮೂಗ್ಬೊಟ್ಟಿಗೋ ನಮ್ಮ ಪವಿತ್ರವಾದ ಪ್ರಜಾಪ್ರಭುತ್ವದ ಮತದಾನವನ್ನ ಮಾರ್ಕೋತೀವಲ್ಲ, ಅದನ್ನ ಮಾರ್ಕೊಂಡವನೇ ನಿಜವಾದ ದೇಶದ್ರೋಹಿಗಳು.
ಹೇಳಿ? ಖಂಡಕ್ಕೆ ಸರಾಗೆ ಪ್ರಜಾಪ್ರಭುತ್ವದ ಧ್ವನಿನ ಅಡಗಿಸ್ಕೋತೀವಲ್ರಿ. ಅವ್ರ ಹತ್ರ ಕೇಳೋ ಧ್ವನಿ ಇದೆ ನಮ್ಗೆ. ಎರಡ್ ಸಾವಿರಕ್ಕೋ ಒಂದ್ ಸಾವಿರಕ್ಕೋ ಮತಗಳನ್ನ ನಾವು ಕೊಂಡ್ಕೋತೀವಲ್ಲ, ಮಾರ್ಕೋತೀವಲ್ಲ ಅವ್ನಿಗೆ. ಅವ್ನು ಮಾರ್ಕೊಳ್ಳೋದ್ರೆ ಏನಾಯ್ತು ಅರ್ಥ? ಪಾವಿತ್ರ್ಯತೆಯನ್ನ ಮಾರ್ಕೊಂಡಂಗೆ. ಇಷ್ಟು ಸಮಸ್ಯೆಗಳು ಬಹಳ ಪ್ರಮುಖ ಜ್ವಲಿತ. ಏನೋ ಪ್ರಚೋದನೆಗೆ ಮಾತಾಡೋದು, ಭಾಷಣ, ಚಪ್ಪಾಳೆ ಅದೆಲ್ಲ ಎರಡನೇ ಪ್ರಶ್ನೆ. ಆದ್ರೆ ಯೋಚನೆ ಮಾಡ್ಬೇಕಾಗಿರೋದು ಇಂಥ ವಿಷಯಗಳು.